ಬಾಲಭವನ, ವರದಹಳ್ಳಿ ರಸ್ತೆ, ಸಾಗರ.
1996ನೇ ಸಾಲಿನಲ್ಲಿ ಶ್ರೀ ಕೆವಿ ಕೃಷ್ಣಮೂರ್ತಿ ಅವರ ಸಾರಥ್ಯದಲ್ಲಿ ಪ್ರಾರಂಭಗೊಂಡಿರುವ ಶಿಕ್ಷಣ ಸಂಸ್ಥೆ ಬಾಲಭವನ.
ನವದೆಹಲಿಯ ಸಿಐಎಸ್ ಸಿಎಸ್ಇ ಸಂಸ್ಥೆಯಿಂದ ಅಫಿಲಿಯೇಷನ್ ಪಡೆದಿರುವ ಶಿಕ್ಷಣ ಸಂಸ್ಥೆ ಬಾಲಭವನ.
ವಿಶಾಲವಾದ ಆಟದ ಮೈದಾನ, ಕಲಿಕೆಗೆ ಪೂರಕವಾದ ವಾತಾವರಣವಿರುವ class room, laboratory, computer lab, ಗ್ರಂಥಾಲಯ, ಸ್ಮಾರ್ಟ್ ಕ್ಲಾಸ್ ಸೌಲಭ್ಯ ಹೊಂದಿರುವ ಸಾಗರದ ರಾಧಾಕೃಷ್ಣ ಪಬ್ಲಿಕ್ ಸ್ಕೂಲ್.
ಎಲ್ಕೆಜಿಯಿಂದ 10ನೇ ತರಗತಿಯವರೆಗೆ ನಿಮ್ಮ ಮಕ್ಕಳ ಭವಿಷ್ಯವನ್ನು ಉಜ್ವಲಗೊಳಿಸಲು ಪಣ ತೊಟ್ಟಿರುವ ಸಂಸ್ಥೆ ರಾಧಾಕೃಷ್ಣ ಪಬ್ಲಿಕ್ ಸ್ಕೂಲ್.
ಕ್ರೀಡೆ, ಸಾಂಸ್ಕೃತಿಕ ಚಟುವಟಿಕೆ,
ಸ್ಕೇಟಿಂಗ್ ಸೇರಿದಂತೆ ಹಲವು ಕ್ರೀಡಾ ಚಟುವಟಿಕೆಗೆ ಪ್ರತ್ಯೇಕ ಮೈದಾನ, ಮಕ್ಕಳಿಗೆ ವಾಹನ ಸೌಲಭ್ಯ, ಮಧ್ಯಾಹ್ನದ ಊಟ, ಹಾಸ್ಟೆಲ್ ಸೌಲಭ್ಯ ಲಭ್ಯ. ರಾಧಾಕೃಷ್ಣ ಪಬ್ಲಿಕ್ ಸ್ಕೂಲ್, ವರದಹಳ್ಳಿ ರಸ್ತೆ, ಸಾಗರ.